ಮುನ್ನೂರ ಹನ್ನೆರಡು ವರ್ಷಗಳ ನಂತರ ಇಂದಿನಿಂದ ಈ ಐದು ರಾಶಿಯವರಿಗೆ ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಹನ್ನೆರಡು ವರ್ಷಗಳ ಕಾಲ rajayoga ಪ್ರಾಪ್ತಿಯಾಗುತ್ತೆ. anjaneyaswamy ಯ ಕೃಪೆಯಿಂದ ಗುರುಬಲ ಶುರುವಾಗುತ್ತೆ. ಹಾಗಾದರೆ ಅಂತಹ ಅದೃಷ್ಟವಂತ ರಾಶಿಗಳು ಯಾವುದು, ಹಾಗೆ ಅವುಗಳಿಗೆ ಯಾವೆಲ್ಲ ಲಾಭ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದರೂ ಹನುಮನ ಭಕ್ತರಾಗಿದ್ದಲ್ಲಿ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ ಮತ್ತು ತಪ್ಪದೇ ನಮ್ಮ A T V Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿರಿ. ಈ ರಾಶಿಯವರಿಗೆ ಇಂದಿನಿಂದ ಇವರ ಮನೆಯಲ್ಲಿ ಹಣದ ಆಗಮನ ಆಗತ್ತೆ. ಈ ರಾಶಿಯವರಿಗೆ rajayoga ಆರಂಭವಾಗತ್ತೆ. ಹಾಗೆ ಇಂದಿನಿಂದ ಗ್ರಹಗಳ ಸ್ಥಾನ ಬದಲಾವಣೆಯಿಂದಾಗಿ ಈ ಐದು ರಾಶಿಯ ಜನರಿಗೆ ಹಣಕಾಸಿನ ಲಾಭಗಳು ದೊರಕಲು ಪ್ರಾರಂಭವಾಗುತ್ತೆ. ಹಾಗೇನೇ ಇವರಿಗೆ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಎಂಬುದು ಪ್ರಾಪ್ತಿಯಾಗುತ್ತೆ. ರಾಜಯೋಗವನ್ನು ಪಡೆದುಕೊಳ್ಳಲಿರುವ ಆ ಐದು ರಾಶಿಗಳು ಯಾವುದು ಎಂದರೆ ಸಿಂಹರಾಶಿ, ಕಟಕ ರಾಶಿ, ಮೀನರಾಶಿ, ತುಲಾರಾಶಿ ಮತ್ತು ವೃಷಭ ರಾಶಿ. ಈ ಐದು ರಾಶಿಯ ಜನರಿಗೆ ವ್ಯಾಪಾರ ಮತ್ತು ಉದ್ಯೋಗದಲ್ಲಿ ಅಭಿವೃದ್ಧಿ ದೊರಕುತ್ತದೆ. ಹಾಗೆ ಈ ಐದು ರಾಶಿಯ ಜನರಿಗೆ ಬಡ್ತಿ ದೊರಕಲು ಪ್ರಾರಂಭವಾಗುತ್ತೆ. ಈ ರಾಶಿಯ ಜನರು ಎಲ್ಲರ ಕನಸು ಕೂಡ ನನಸಾಗುವ ಸಮಯ ಪ್ರಾರಂಭವಾಗುತ್ತೆ. ಆಸ್ತಿಯನ್ನು ಮಾರಾಟ ಮಾಡುವುದರಿಂದ ಹೆಚ್ಚಿನ ಲಾಭ ಕೂಡ ದೊರಕುವ ಅವಕಾಶ ಇದೆ. ಹಾಗೆ ಎಲ್ಲ ಮೂಲಗಳಿಂದಲೂ ಕೂಡ ಹಣವನ್ನು ಸಂಪಾದಿಸುವ ಮಾರ್ಗ ಇವರಿಗೆ ಇರುತ್ತದೆ. ಇಂದಿನಿಂದ ಈ ಐದು ರಾಶಿಯವರು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ ಮತ್ತು ಇವರಿಗೆ ಬಹುಮಾನ ಅಥವಾ ಉಡುಗೊರೆಗಳು ದೊರಕಲು ಪ್ರಾರಂಭವಾಗುತ್ತೆ. anjaneyaswamy ಯ ಕೃಪೆಯಿಂದ rajayoga ಬರುವ ಕಾರಣ ಎಲ್ಲ ಕಷ್ಟಗಳು ಕೂಡ ಪರಿಹಾರ ಆಗತ್ತೆ. ಇವರ ಜೀವನದಲ್ಲಿ ಬರುವಂತಹ ಎಲ್ಲ ರೀತಿಯ ಕಷ್ಟಗಳು ಕೂಡ ಪರಿಹಾರ ಆಗುತ್ತೆ. ಇವರ ಮನೆಯಲ್ಲಿ ಯಾವುದೇ ರೀತಿಯ ಕಲಹ ಇದ್ದರೂ ಕೂಡ ಎಲ್ಲವೂ ಕೂಡ ಪರಿಹಾರವಾಗಿ ಸುಖ, ಶಾಂತಿ, ನೆಮ್ಮದಿಯ ವಾತಾವರಣ ನೆಲೆಸುತ್ತೆ. ಇವರು ವೃತ್ತಿ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಪಡೆದುಕೊಳ್ಳುತ್ತಾರೆ. ಉನ್ನತ ಉದ್ಯೋಗವನ್ನು ಹಾಗೆ ಉನ್ನತ ಹುದ್ದೆಯನ್ನು ಕೂಡ ಪಡೆಯುತ್ತಾರೆ. ಉತ್ತಮ ಲಾಭ ಇವರಿಗೆ ದೊರೆಯುತ್ತದೆ. ಮುನ್ನೂರ ಹನ್ನೆರಡು ವರ್ಷಗಳ ನಂತರ ಈ ರಾಶಿಯವರು gajakesariyoga, ಶುಕ್ರದೆಸೆ, ಗುರುಬಲವನ್ನು ಪಡೆದುಕೊಳ್ಳುತ್ತಾರೆ. ಕುಟುಂಬ ಜೀವನ ಉತ್ತಮವಾಗಿರುತ್ತದೆ. ಕುಟುಂಬದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಅವುಗಳನ್ನು ದೂರ ಮಾಡಿಕೊಳ್ಳುತ್ತಾರೆ. ಉತ್ತಮವಾದ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದರಿಂದ ಸಮಾಜದಲ್ಲಿ ಗೌರವವನ್ನು ಪಡೆಯುತ್ತಾರೆ. ಒಳ್ಳೆಯ ಸ್ಥಾನಮಾನಗಳನ್ನು ಕೂಡ ಪಡೆದುಕೊಳ್ಳಲು ಇವರಿಗೆ ಸಾಧ್ಯವಾಗುತ್ತೆ. ಇವರ ಕೆಲಸಗಳು ಸ್ಥಗಿತಗೊಂಡಿದ್ದರೆ ಆ ಕೆಲಸದ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಆ ಕೆಲಸವನ್ನು ನೀವು ಮಾಡುವುದರಿಂದ ತುಂಬಾನೇ ಉತ್ತಮವಾದ ಪ್ರಯೋಜನವನ್ನು ಪಡೆದುಕೊಳ್ಳುತ್ತೀರಾ. ಆರ್ಥಿಕವಾಗಿ ಬಲಿಷ್ಠರಾಗಿರುತ್ತೀರಾ. ಆದಾಯದ ಹರಿವು ಕೂಡ ಹೆಚ್ಚಾಗುತ್ತೆ. ಹಣ ಸಂಪತ್ತು ಎಲ್ಲವೂ ಕೂಡ ವೃದ್ಧಿಯಾಗುತ್ತೆ. ಇವರಿಗೆ ಕೋಟ್ಯಾಧಿಪತಿ ಆಗುವಂತಹ ಮಹಾ ಅದೃಷ್ಟ ಮತ್ತು ಯೋಗ ಫಲ ಎಂಬುದು ಸಿಗುತ್ತದೆ. ತಂದೆ ತಾಯಿಯ ಬೆಂಬಲ ಎಂಬುದು ಇರುವುದರಿಂದ ಯಶಸ್ಸನ್ನು ಪಡೆದುಕೊಳ್ಳುತ್ತೀರಾ. ವಿದ್ಯಾರ್ಥಿಗಳು ಉನ್ನತ ವಿದ್ಯಾಭ್ಯಾಸ ಮಾಡಲು ವಿದೇಶಕ್ಕೆ ಹೋಗುವಂತಹ ಅವಕಾಶವನ್ನು ಪಡೆಯುತ್ತಾರೆ. ಹಾಗೆ ಇವರ ಜೀವನದಲ್ಲಿ ಇವರು ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಕೂಡ ನಡೆಯುತ್ತೆ. ನೋಡಿದ್ರಲ್ಲ, ಇಷ್ಟೆಲ್ಲ ಲಾಭ ಅದೃಷ್ಟವನ್ನು ಈ ರಾಶಿಯವರು ಪಡೆದುಕೊಳ್ಳುತ್ತಿದ್ದಾರೆ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ತಪ್ಪದೇ ಈಗಲೇ ಭಕ್ತಿಯಿಂದ ಓಂ anjaneyaswamy ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.